ಫ್ರೆಂಡ್ಸ್, ಪ್ರತಿಯೊಬ್ಬ ವ್ಯಕ್ತಿಗಾಗಲಿ ಅಥವಾ ವಿದ್ಯಾರ್ಥಿಗಾಗಲಿ ಜೀವನದಲ್ಲಿ ಒಂದು ಉನ್ನತವಾದ ಗುರಿ ಇದ್ದೇ ಇರುತ್ತದೆ. ಕೆಲವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲು ಇಷ್ಟಪಟ್ಟರೆ, ಕೆಲವರು ಟಾಟಾ ಬಿರ್ಲಾದ ತರಹ ದೊಡ್ಡ ಶ್ರೀಮಂತರಾಗಲು ಇಷ್ಟಪಡುತ್ತಾರೆ. ವಿದ್ಯಾರ್ಥಿಗಳು ಯಾವುದೇ ತರಗತಿಯಲ್ಲಾಗಲಿ ರ್ಯಾಂಕ್ ಬರುವ ಉನ್ನತ ಗುರಿಯನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಈ ಗುರಿ ಸಾಧಿಸಲು ಕೆಲವರಿಗೆ ಆಗುವುದಿಲ್ಲ. ಕೊನೆಗೆ ಹೇಳುತ್ತಾರೆ, ಈ ಗುರಿ ಸಾಧಿಸಲು ವಿಫಲವಾದಕ್ಕೆ ಹಲವಾರು ಕಾರಣಗಳನ್ನು ನೀಡುತ್ತಾರೆ. ಅವರ ಈ ಸೋಲಿಗೆ ಏನು ಕಾರಣ? ಅವರು ನೀಡುವ ಕಾರಣಗಳು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವುದನ್ನು ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಈ ಕಥೆಯ ಕೊನೆಗೆ ನೀವು ನಿಮ್ಮ ಗುರಿ ಸಾಧಿಸಲಿಕ್ಕೆ ಏಕೆ ವಿಫಲರಾದಿರಿ ಎಂಬುದನ್ನು ತಿಳಿಯುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಂದು ಸುಂದರವಾದ ರಾಜ್ಯದಲ್ಲಿ ಒಬ್ಬ ರಾಜನಿದ್ದನು. ಅವನು ಸತ್ಯವಂತ, ಧರ್ಮವಂತ, ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದನು. ಅವರ ದುಃಖಗಳನ್ನು ತನ್ನ ದುಃಖ ಎಂದು ಅರಿಯುತ್ತಿದ್ದ. ಇದರಿಂದಾಗಿ ಅವರ ಸುಖಕ್ಕಾಗಿ ಪ್ರತಿಯೊಂದು ವ್ಯವಸ್ಥೆ ಮಾಡಿದ್ದ ಹಾಗೂ ಅವರ ಸುರಕ್ಷತೆಗಾಗಿ ಮಾಡಿದ ಕಾನೂನುಗಳು ಬಹಳ ಕಠಿಣವಾಗಿತ್ತು. ತಪ್ಪು ಮಾಡಿದವನಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯಾಗಿತ್ತು. ದೊಡ್ಡ ದೊಡ್ಡ ತಪ್ಪುಗಳಿಗೆ ರಾಜ್ಯದಿಂದಲೇ ಹೊರಹಾಕುವ ಕಾನೂನು ಇತ್ತು. ಈ ತರಹ ಕಾನೂನುಗಳು ಬಹಳ ಕಠಿಣವಾಗಿದ್ದವು. ಪ್ರತಿಯೊಬ್ಬ ಪ್ರಜೆಗಳು ಇದರಿಂದಾಗಿ ಸುಖ, ಸಂತೋಷ, ನೆಮ್ಮದಿಯಿಂದ ಇದ್ದರು. ಆದರೆ ಒಂದು ದಿನ ರಾಜನಿಂದಲೇ ಗೊತ್ತಿಲ್ಲದೆ ಒಂದು ತಪ್ಪು ನಡೆಯಿತು. ರಾಜನಿಗೆ ಬಹಳ ದುಃಖವಾಯಿತು. ರಾಜ ಮನಸ್ಸು ಮಾಡಿದರೆ ಅದನ್ನು ಮುಚ್ಚಿಡಬಹುದಾಗಿತ್ತು. ಆದರೆ ಅವನು ಸತ್ಯವಂತ, ಧರ್ಮಾತ್ಮ ಆಗಿರುವುದರಿಂದ ಅವನು ಸಭೆಯನ್ನು ಕರೆದು ತನ್ನ ಅಪರಾಧವನ್ನು ಎಲ್ಲ ಪ್ರಜೆಗಳ ಮುಂದೆ, ಸಭಿಕರ ಮುಂದೆ ತಿಳಿಸಿದನು. ಎಲ್ಲ ಸಭಿಕರು ಪ್ರಜೆಗಳಿಗೆ ತಮ್ಮ ರಾಜನನ್ನು ರಾಜ್ಯದಿಂದ ಬಹಿಷ್ಕಾರ ಮಾಡುವುದು ಇಷ್ಟವಿರಲಿಲ್ಲ. ಎಷ್ಟೋ ಜನರು ಕಣ್ಣೀರು ಹಾಕಲು ಪ್ರಾರಂಭಿಸಿದರು. ಅವರ ತಪ್ಪನ್ನು ಕ್ಷಮಿಸುತ್ತೇವೆ ಎಂದರು. ಏಕೆಂದರೆ ತಮ್ಮ ತಂದೆಯಂತಿರುವ ರಾಜನನ್ನು ಯಾರಿಗೂ ಕಳೆದುಕೊಳ್ಳುವ ಇಷ್ಟವಿರಲಿಲ್ಲ. ಆದರೆ ರಾಜ ಇದಕ್ಕೆ ಒಪ್ಪಲಿಲ್ಲ. ನಾನು ಮಾಡಿದ ಕಾನೂನುಗಳನ್ನು ನಾನೇ ಪಾಲನೆ ಮಾಡದೆ ಹೋದರೆ ಹೇಗೆ? ಇದು ತಪ್ಪಾಗುತ್ತದೆ ಎಂದು ಎಲ್ಲ ಸಭಿಕರಿಗೆ ತಿಳಿಸಿದ. ಕೊನೆಗೆ ರಾಜ್ಯದಿಂದ ರಾಜನಿಗೆ ಹೊರಹಾಕುವ ನಿರ್ಣಯವಾಯಿತು. ಆದರೆ ಅಲ್ಲಿ ಒಂದು ಸಮಸ್ಯೆ ಎದ್ದಿತು. ರಾಜ ದೇಶ ಬಿಟ್ಟು ಹೋದರೆ ಆ ರಾಜ್ಯಕ್ಕೆ ರಾಜನಾಗುವವನು ಯಾರು? ಯಾರನ್ನು ಸಿಂಹಾಸನದ ಮೇಲೆ ಕೂಡಿಸಬೇಕು ಎನ್ನುವುದು ಅಲ್ಲಿಯ ಒಂದು ಚಿಂತೆಯಾಗಿತ್ತು. ಈಗಿನ ಥರ ಆಗ ಎಲೆಕ್ಷನ್ ಇರಲಿಲ್ಲ. ಆಗ ಮಂತ್ರಿಗಣ ಹೇಳಿತು, ಎಲ್ಲಿಯವರೆಗೆ ಹೊಸ ರಾಜನನ್ನು ಆಯ್ಕೆ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನೀವೇ ಈ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳಬೇಕೆಂದು. ಆಗ ರಾಜ ಆಗಲಿ ಎಂದು ಒಪ್ಪಿದ.
ಆ ಸಿಂಹಾಸನದ ಮೇಲೆ ಕೂಡುವ ಯಾವುದೇ ಪ್ರಜಾಜನರು ಯೋಗ್ಯರಾಗಿರಬೇಕು ಎಂದು ಮಂತ್ರಿ ಆಲೋಚಿಸುತ್ತಿದ್ದ. ಅದನ್ನು ಹೇಗೆ ಸಿದ್ಧಪಡಿಸುವುದು ಅನ್ನುವುದು ಅವನ ಚಿಂತೆಯಾಗಿತ್ತು. ಆದರೆ ಪ್ರಧಾನಮಂತ್ರಿ ಬಹಳ ಬುದ್ಧಿವಂತನಾಗಿದ್ದ. ಅವನು ಒಂದು ಪ್ಲಾನನ್ನು ಮಾಡಿದ. ಹೊಸ ರಾಜನನ್ನು ಆಯ್ಕೆ ಮಾಡುವ ದಿನವನ್ನು ನಿಗದಿ ಮಾಡಿದ. ಅದನ್ನು ಡಂಗೂರು ಹೊಡೆಸುವ ಮೂಲಕ ಪ್ರತಿಯೊಬ್ಬ ಪ್ರಜೆಗೂ ತಿಳಿಸಿದ. ಇವತ್ತಿಗೆ ಎರಡು ದಿನದ ನಂತರ ಯಾರು ಈ ರಾಜಮಹಲಿಗೆ ಬಂದು ಹತ್ತು ಗಂಟೆಯ ಒಳಗಾಗಿ ರಾಜನನ್ನು ಭೇಟಿಯಾಗಿ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೋ ಅವರೇ ರಾಜನಾಗುತ್ತಾನೆ ಎಂದು. ಎಲ್ಲ ಪ್ರಜೆಗಳಿಗೆ ಈ ಸುದ್ದಿ ಮುಟ್ಟಿತು. ಎಲ್ಲರೂ ನಾನೇ ರಾಜ ಆಗಬೇಕೆಂದು ಮನಸ್ಸಿನಲ್ಲಿ ಮಣೆ ಹಾಕಿಕೊಳ್ಳುತ್ತಿದ್ದರು. ಎರಡು ದಿನದ ನಂತರ ನಡೆಯುವ ಪ್ರಕ್ರಿಯೆಗಾಗಿ ಅದರ ಸಲುವಾಗಿ ಮಂತ್ರಿಯು ಪ್ರಜೆಗಳಿರುವ ಊರನ್ನು ಶೃಂಗಾರ ಮಾಡಿಸಿದ. ಥರಥರದ ಸಿಹಿಯಾದ ಭೋಜನದ ವ್ಯವಸ್ಥೆ ಮಾಡಿಸಿದ. ಸುಂದರವಾದ ವಸ್ತುಗಳನ್ನು ಇರಿಸಿದ. ಸುಂದರವಾದ ಆಭೂಷಣಗಳನ್ನು, ಬೆಳ್ಳಿ ಬಂಗಾರದ ಬಳೆ, ಉಂಗುರ, ಸರಗಳನ್ನು ಒಂದು ಕಡೆ ಇಟ್ಟ. ಕುಡಿಯಲು ರುಚಿ ರುಚಿಯಾದ ಪಾನೀಯಗಳನ್ನು ಇರಿಸಿದ. ಸುಂದರವಾದ ಸ್ತ್ರೀಯರು ನೃತ್ಯ ಮಾಡುವ ಆಯೋಜನೆಯನ್ನು ಮಾಡಿದ. ಪ್ರಜೆಗಳಿಗೆ ನೋಡಲು ಸಿನಿಮಾ, ನಾಟಕಗಳ ವ್ಯವಸ್ಥೆಯನ್ನು ಸಹ ಮಾಡಿದ. ಎಲ್ಲ ಜನರನ್ನು ಊರೊಳಗೆ ಹೋಗಿ ಎಲ್ಲ ಸುಖಗಳನ್ನು ಅನುಭವಿಸಲು ತಿಳಿಸಿದ. ಈ ಎಲ್ಲ ಸುಖಭೋಗಗಳು ಫ್ರೀಯಾಗಿದ್ದವು. ಯಾವ ಪ್ರಜೆಗೂ ಒಂದು ವಸ್ತು ಖರೀದಿಸಲು ದುಡ್ಡು ಕೊಡುವ ಅವಶ್ಯಕತೆ ಇರಲಿಲ್ಲ. ಇದರಿಂದಾಗಿ ಜನರು ಬಹಳ ಸಂತೋಷಗೊಂಡರು. ಈ ವ್ಯವಸ್ಥೆಯ ರಾಜಮಹಲದಿಂದ ಐದು ಕಿಲೋಮೀಟರ್ ದೂರದಲ್ಲಿ ಆಯೋಜನೆ ಮಾಡಿದ್ದರು. ಅರಮನೆ ಬೆಟ್ಟದ ಮೇಲೆ ಇತ್ತು. ಈ ಒಂದು ಅರಮನೆಯ ಎಲ್ಲ ಬಾಗಿಲುಗಳು ತೆರೆದಿದ್ದವು. ಅರಮನೆಗೆ ಹೋಗಲು ಯಾವುದೇ ನಿರ್ಬಂಧ ಇರಲಿಲ್ಲ. ಮಂತ್ರಿ ಆಯೋಜನೆ ಮಾಡಿದ ವ್ಯವಸ್ಥೆಯಲ್ಲಿ ಕೆಲವರು ಸಿಹಿ ತಿಂಡಿಗಳ ಆಸ್ವಾದನೆ ಮಾಡಿದರೆ, ಕೆಲವರು ರುಚಿ ರುಚಿಯಾದ ಪಾನೀಯಗಳನ್ನು ಸೇವಿಸಲು ಮುಂದಾದರು. ಮತ್ತೆ ಕೆಲವರು ಸುಂದರವಾದ ಸ್ತ್ರೀಯರ ಜೊತೆ ನೃತ್ಯ ಮಾಡಲು ಪ್ರಾರಂಭಿಸಿದರು. ಮತ್ತೆ ಕೆಲವರು ಸಿನಿಮಾ, ನಾಟಕ ನೋಡಲು ಪ್ರಾರಂಭಿಸಿದರು. ಈ ಊರು ಗಂಧದ ಎಣ್ಣೆಯಿಂದ ಸಿಂಪಡಿಸಿದ್ದರಿಂದ ಆ ಊರನ್ನು ಬಿಟ್ಟು ಹೋಗುವ ಮನಸ್ಸು ಯಾರಿಗೂ ಬರಲಿಲ್ಲ. ಎಲ್ಲ ಪ್ರಜೆಗಳಿಗೂ ತಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಸಂತೋಷ ಸಂಭ್ರಮದಲ್ಲಿ ಇನ್ನಷ್ಟು ಮತ್ತಷ್ಟು ತೆಗೆದುಕೊಳ್ಳುವ ಆತುರದಲ್ಲಿ ಇದ್ದರು. ಆಗ ಸೈನಿಕನೊಬ್ಬ ಬಂದು ಈ ಎಲ್ಲ ಜನರನ್ನು ಎಚ್ಚರಿಸಿದ. ಏಳಿ, ರಾಜನಾಗುವ ಸಮಯ ಬರುತ್ತಿದೆ. ಯಾರು ರಾಜರಾಗಬೇಕೆಂದು ಬಯಸಿದ್ದರೋ ಅವರು ರಾಜನ ಅರಮನೆಯನ್ನು ಮುಟ್ಟಿ ಅಲ್ಲಿ ರಾಜನನ್ನು ಭೇಟಿಯಾಗಬೇಕು ಎಂದು ಹೇಳಿದರು. ಕೆಲವರು ಅವನ ಕಡೆ ಲಕ್ಷ್ಯ ಕೊಟ್ಟು ಕೇಳಿ ಯೋಚನೆ ಮಾಡಿದರು. ಇನ್ನೂ ಸಮಯ ಇದೆ, ಯಾರು ಬೇಕಾದರೂ ಹೋಗಲಿ, ನಾನು ಈ ಸುಖವನ್ನು ಅನುಭವಿಸಿ ಅವರಿಗಿಂತ ಮುಂಚೆ ವೇಗವಾಗಿ ಹೋಗಿ ರಾಜನ ಅರಮನೆಯನ್ನು ತಲುಪುತ್ತೇನೆ, ನಾನೇ ರಾಜನಾಗುತ್ತೇನೆ ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿದರು. ಆ ಸೈನಿಕ ಪುನಃ ಪುನಃ ಎಚ್ಚರಿಸಿದ. ಕೆಲವರು ಯೋಚನೆ ಮಾಡಿದರು.
ನಾನಂತೂ ರಾಜ ಆಗುವುದಿಲ್ಲ, ಈ ಸುಖಭೋಗವನ್ನಾದರೂ ಅನುಭವಿಸಿದರಾಯಿತು ಎಂದು. ಆ ಸೈನಿಕ ಹೇಳುವುದೆಲ್ಲ ಸುಳ್ಳು, ಈ ಸುಖಭೋಗದಿಂದ ನಮಗೆ ವಂಚನೆ ಮಾಡಲು ಈ ರೀತಿ ಹೇಳುತ್ತಿದ್ದಾನೆ ಎಂದು ಆ ಸೈನಿಕನ ಮಾತು ನಿರ್ಲಕ್ಷ್ಯ ಮಾಡಿದರು. ಅದರಲ್ಲಿಯೇ ಕೆಲವು ಜನರು ಅರಮನೆಗೆ ಹೋಗುವ ಪ್ರಯತ್ನ ಮಾಡುತ್ತಿರುವಾಗ ಅರಮನೆ ಬೆಟ್ಟದ ಮೇಲೆ ಇದ್ದರಿಂದ ಐದು ಕಿಲೋಮೀಟರ್ ದೂರ ಬೇರೆ ನಡೆದು ಹೋಗಬೇಕಾಗಿರುವುದರಿಂದ ಸ್ವಲ್ಪ ದಾರಿ ಹೋದ ಬಳಿಕ ಅವರಿಗೆ ಆಯಾಸವೆನಿಸಹತ್ತಿತು. ಕಾಲಿಗೆ ತೊಂದರೆಯಾಗಲು ಬಳಲಿಕೆ ಆಗಲು ಪ್ರಾರಂಭಿಸಿತು ಮತ್ತು ಆ ಊರಿನ ಸುಖಭೋಗಗಳು ಅವರ ಮನಸ್ಸನ್ನು ಹಿಂದಕ್ಕೆ ಸೆಳೆಯಲು ಪ್ರಾರಂಭಿಸಿತು. ಆಗ ರ ಅರಮನೆಗೆ ಹೋಗುವ ಜನರು ಪುನಃ ಸಿಂಗರಿಸಿದ ಊರಿನ ಕಡೆ ಬಂದು ಸುಖಭೋಗಗಳನ್ನು ಅನುಭವಿಸಲು ಸಿದ್ಧರಾದರು. ಅರಮನೆಯಲ್ಲಿ ರಾಜನು ಯಾರೊಬ್ಬರೂ ಬರುತ್ತಿಲ್ಲವಿಲ್ಲ ಎಂದು ಯೋಚನೆ ಮಾಡುತ್ತಾ ಕುಳಿತಿದ್ದನು. ಆದರೆ ಮಂತ್ರಿ ತನ್ನ ಯೋಜನೆ ಸಫಲವಾಯಿತು ಎಂದು ಒಳಗೊಳಗೆ ಖುಷಿಯಿಂದ ಇದ್ದನು. ಯಾರೊಬ್ಬ ಪ್ರಜೆ ಸರಿಯಾಗಿ ಹತ್ತು ಗಂಟೆಗೆ ರಾಜನನ್ನು ಭೇಟಿಯಾಗದೇ ಇರುವುದರಿಂದ ರಾಜನೇ ಆ ರಾಜ್ಯದ ರಾಜನಾಗಿ ಮುಂದುವರಿಯಬೇಕಾಯಿತು. ಫ್ರೆಂಡ್ಸ್, ಈ ಕತೆ ಒಂದು ಕಾಲ್ಪನಿಕವಾದರೂ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಇದು ಮನುಷ್ಯನ ಜೀವನದ ಸತ್ಯವನ್ನು ತಿಳಿಸುತ್ತದೆ. ನಾವಾಗಲಿ ವಿದ್ಯಾರ್ಥಿಯಾಗಲಿ ಚಿಕ್ಕ ಚಿಕ್ಕ ಸಂತೋಷ ಅನುಭವಿಸುವ ಸಲುವಾಗಿ ದೊಡ್ಡ ಗುರಿಯಿಂದ ಸಿಗುವ ಆನಂದವನ್ನೇ ಮರೆಯುತ್ತೇವೆ. ಉಜ್ವಲ ಭವಿಷ್ಯದ ಆಹುತಿಯನ್ನೇ ಕೊಡುತ್ತೇವೆ. ನಮ್ಮ ಹತ್ತಿರ ಗುರಿ ಸಾಧಿಸಲು ನಿಗದಿತ ಸಮಯ ಮಾತ್ರ ಇದೆ ಎಂದು ಗೊತ್ತಿದ್ದರೂ ನಾವು ಮಾಡಬೇಕಾದ ಕೆಲಸವನ್ನು ನಾಳೆ ಮಾಡಿದರಾಯಿತು, ನಾಡಿದ್ದು ಮಾಡಿದರಾಯಿತು ಎಂದು ಯೋಚನೆ ಮಾಡುತ್ತೇವೆ. ಆಗ ನಮ್ಮ ಸಮಯ ಮುಗಿಯುತ್ತಾ ಬರುತ್ತದೆ. ಅದು ನಮಗೆ ಗೊತ್ತೇ ಆಗುವುದಿಲ್ಲ. ಹಲವಾರು ದಿನ ಮಾಡುವ ಕೆಲಸವನ್ನು ಒಂದೇ ದಿನ ಮಾಡಲು ಪ್ರಯತ್ನಿಸುತ್ತೇವೆ. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದಾಗ ಅವರಿಗೆ ಗೊತ್ತು ಪರೀಕ್ಷೆ ಪಾಸಾಗಲು ನಿಗದಿತ ಸಮಯ ಮಾತ್ರ ಇದೆ ಎಂದು. ಮತ್ತೆ ಈ ಸಮಯ ಸಿಗುವುದಿಲ್ಲ ಎಂದು ಗೊತ್ತಿದ್ದರೂ ಸಹ ಅವರು ಕ್ಷಣಿಕ ಸುಖಕ್ಕಾಗಿ ಯೂಟ್ಯೂಬ್ ನೋಡುವುದು, ರೀಲ್ಸ್ ನೋಡುವುದು, ಸಿನಿಮಾ ನೋಡುವುದು, ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯುವುದು, ತಡರಾತ್ರಿ ಪಾರ್ಟಿ ಮಾಡುವುದು ಮಾಡುತ್ತಾರೆ. ಕೆಲವು ವಿದ್ಯಾರ್ಥಿಗಳು ಯೋಚನೆ ಮಾಡುತ್ತಾರೆ, ಬೇರೆಯವರು ಓದಲಿ, ನಾವು ಪರೀಕ್ಷೆ ಸಮಯ ಇದ್ದಾಗ ನೋಡೋಣ, ಪರೀಕ್ಷೆ ಸಮೀಪ ಇದ್ದಾಗ ರಾತ್ರಿಯೆಲ್ಲ ಕುಳಿತು ಓದಿದರೆ ಮುಗಿಯುತ್ತದೆ ಎಂದು. ಆದರೆ ಇದು ಅಸಾಧ್ಯವಾದ ಮಾತು. ಸಮಯ ನಮ್ಮಿಂದ ಕಳೆದುಕೊಳ್ಳುತ್ತಾ ಹೋಗುತ್ತದೆ. ಆವಾಗ ಪಶ್ಚಾತ್ತಾಪ ಮಾತ್ರ ಉಳಿಯುತ್ತದೆ. ಇಂಥ ವಿಷಯ ನಮಗೆಲ್ಲ ಗೊತ್ತಿದ್ದರೂ ಸಹ ನಾವು ಮರಳಿ ಮರಳಿ ಅದೇ ತಪ್ಪು ಮಾಡುತ್ತೇವೆ. ಕಾರಣ ನಮ್ಮ ಮೇಲೆ ನಮಗೆ ನಿಯಂತ್ರಣ ಇರದಿರುವುದರಿಂದ. ಸಣ್ಣ ಸಣ್ಣ ಸಂತೋಷಕ್ಕಾಗಿ ಜೀವನದ ದೊಡ್ಡ ಸುಖವನ್ನೇ ಬಲಿ ಕೊಡುತ್ತಿದ್ದೇವೆ. ವಿದ್ಯಾರ್ಥಿಯಾಗಲಿ ವ್ಯಕ್ತಿಯಾಗಲಿ ತಮ್ಮ ಗುರಿ ನಿಗದಿ ಮಾಡಿದಾಗ ಅದರ ಕಡೆ ಒಂದೇ ಲಕ್ಷ್ಯವಿರಬೇಕು. ಗುರಿ ಸಾಧನೆ ಮಾಡುವಾಗ ಕೆಲವು ತೊಡರುಗಳು ಬರುತ್ತವೆ, ಅವುಗಳನ್ನು ಮೆಟ್ಟಿ ನಿಲ್ಲಬೇಕು. ನಾನು ಹೇಳಿದ ಈ ಕಥೆಯಲ್ಲಿ ಯಾರಾದರೂ ಒಬ್ಬ ಪ್ರಜೆ ಮನಸ್ಸು ಮಾಡಿ ಬೆಟ್ಟ ಹತ್ತಿ ಅರಮನೆಗೆ ಹೋಗಿದ್ದರೆ ಅವನು ರಾಜನಾಗಬಹುದಿತ್ತು. ಆದರೆ ಸಣ್ಣ ಸುಖದ ಆಸೆಗಾಗಿ ರಾಜನ ಸ್ಥಾನ ಕಳೆದುಕೊಂಡರು. ಅದೇ ತರಹ ವಿದ್ಯಾರ್ಥಿ ಓದುವಾಗ ಸ್ವಲ್ಪ ರೆಸ್ಟ್ ಮಾಡಿದರಾಯಿತು ಅಂತ ಹೇಳಿ ಟಿ ವಿ ಮೊಬೈಲ್ ನೋಡುತ್ತಾ ಕುಳಿತರೆ ಟಿ ವಿ ಮೊಬೈಲ್ ಸ್ವಲ್ಪ ಸಮಯ ತೆಗೆದುಕೊಳ್ಳದೆ ಅದು ನಮ್ಮ ಅಮೂಲ್ಯವಾದ ಸಮಯವನ್ನು ನುಂಗಿಬಿಡುತ್ತದೆ. ಅದರ ರುಚಿಯೇ ಹಾಗೆ ಇದೆ. ಟಿ ವಿ ಮೊಬೈಲ್ ನೋಡುವಾಗ ಸಮಯ ಹೋದದ್ದೇ ಗೊತ್ತಾಗುವುದಿಲ್ಲ. ಈ ವ್ಯವಹಾರ ನೋಡಿ ನಮ್ಮ ಒಳಮನಸ್ಸಿನ ಪ್ರಧಾನಮಂತ್ರಿ ದೆವ್ವ ಒಳಗೊಳಗೆ ಖುಷಿ ಪಡುತ್ತದೆ. ವಿದ್ಯಾರ್ಥಿಗಳೇ, ನಾವು ಒಂದು ಲಕ್ಷ್ಯವನ್ನು ನಿಗದಿಪಡಿಸಬೇಕು. ಆ ಲಕ್ಷ್ಯಕ್ಕಾಗಿ ಮಾತ್ರ ಕಾರ್ಯ ಅಥವಾ ಪ್ರಯತ್ನ ಪಡಬೇಕು. ಯಾಕಂದರೆ time and tide wait for none. ಹೊತ್ತು ಕಳೆದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಅಂತ ಹಿರಿಯರು ಹೇಳುತ್ತಾರೆ. ಕಳೆದು ಹೋದ ಸಮಯ ಮತ್ತೆ ಬಾರದು. ಬಂಗಾರ, ಬೆಳ್ಳಿ, ಹಣ ಕಳೆದರೆ ಮತ್ತೆ ಗಳಿಸಬಹುದು, ಆದರೆ ಸಮಯ ಕಳೆದು ಹೋದರೆ ಮತ್ತೆ ಸಿಗದು. ವಿದ್ಯಾರ್ಥಿಗಳೇ, ಈ ಭೂಮಿಯ ಮೇಲೆ ಹುಟ್ಟಿದ್ದೇವೆ ಎಂದರೆ ಏನಾದರೂ ಒಂದು ಸಾಧಿಸೋಣ. ಹಿಂದಿಯಲ್ಲಿ ಒಂದು ಮಾತು ಇದೆ, ಅದನ್ನು ತಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತಿದ್ದೇನೆ. ದೋ ದಿನ್ ಕಿ ಹೇ ಜಿಂದಗಿ ಹಮೇ ಹಮಾರಾ ಫರ್ಜ್ ನಿಭಾನಾ ಹೇ, ದೋ ದಿನ್ ಕಿ ಹೇ ಜಿಂದಗಿ ಹಮೇ ಹಮಾರಾ ಫರ್ಜ್ ನಿಭಾನಾ ಹೇ, ಸೂರಜ್ ತೋ ನ ಸಹಿ ದೀಪಕ್ ತೋ ಜರೂರ್ ಬನ್ನ ಹೇ. ಎಷ್ಟು ಅರ್ಥಗರ್ಭಿತವಾಗಿದೆಯಲ್ಲ ಈ ವಾಕ್ಯ. ಮಕ್ಕಳೇ, ಈ ಭೂಮಿಯ ಮೇಲೆ ನಾವು ಹುಟ್ಟುತ್ತೇವೆ ಮತ್ತು ಸಾಯಲೇಬೇಕು. ಆದರೆ ಹುಟ್ಟು ಸಾವಿನ ನಡುವೆ ಇರುವ ಈ ದಿನಗಳಲ್ಲಿ ನಾವು ಏನಾದರೂ ಒಂದು ಸಾಧಿಸಲೇಬೇಕಾಗಿದೆ. ಈ ಜೀವನದಲ್ಲಿ ನಾವು ನಮ್ಮ ಕರ್ತವ್ಯವನ್ನು ಮಾಡೋಣ. ಅದು ಏನೇ ಆಗಿರಲಿ, ಇಡೀ ಜಗತ್ತನ್ನೇ ಬೆಳಗುವಂಥ ಸೂರ್ಯನಾಗದಿದ್ದರೂ ಪರವಾಗಿಲ್ಲ, ಕೊನೆಯ ಪಕ್ಷ ಮನೆಯನ್ನು ಬೆಳಗುವ ದೀಪವನ್ನಾದರೂ ಆಗೋಣ ಅನ್ನುವುದೇ ಈ ಮಾತಿನ ಅರ್ಥ. ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಿಮ್ಮ ಗುರಿಯ ಕಡೆ ಮಾತ್ರ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುತ್ತೀರಾ? ನೀವು ಏನಾದರೂ ಒಂದು ಸಾಧನೆಯನ್ನು ಮಾಡೇ ಮಾಡುತ್ತೀರಾ? ನಿಮ್ಮ ತಂದೆ ತಾಯಿಯ ಕನಸನ್ನು ನನಸು ಮಾಡೇ ಮಾಡುತ್ತೀರಾ ಎಂಬ ಭರವಸೆಯಲ್ಲಿ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. All the best.